ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದ ಬಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಈ ಅವಘಡದಲ್ಲಿ ಬರೋಬ್ಬರಿ 20 ಮಂದಿ ಸಜೀವ ದಹನವಾಗಿರುವಂಥದ್ದು. Kurnool ಬಳಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಈ ಬೆಂಕಿ ಕಾಣಿಸಿಕೊಂಡಿದ್ರಿಂದ ಬರೋಬ್ಬರಿ 20 ಮಂದಿ ಸಜೀವ ದಹನವಾಗಿದ್ದಾರೆ. ಗಾಯಾಳುಗಳನ್ನ Kurnool ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ತಾಂತ್ರಿಕ ಕಾರಣದಿಂದಾಗಿ ಬೆಂಕಿ ಹೊತ್ತಿಕೊಂಡಿರೋ ಶಂಕೆ ವ್ಯಕ್ತವಾಗ್ತಾ ಇದೆ. ಇಡೀ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದ ಬಸ್ ಧಗಧಗ, 20 ಮಂದಿ ಸುಟ್ಟು ಭಸ್ಮ. ಅಪ್ಪನ ಎದುರೇ ಬೆಂದ ಮಕ್ಕಳ ಗೋಳಾಟ ಕೇಳುತ್ತಿರದಾಗಿದೆ. ಸದ್ಯಕ್ಕೆ ಈ ಅವಘಡದಲ್ಲಿ ಕನ್ನಡಿಗರು ಜಸ್ಟ್ ಮಿಸ್ ಆಗಿದ್ದಾರೆ. ಬೆಂಕಿಯಲ್ಲಿ ಸುಟ್ಟವರ ಚೀರಾಟ, ಕೂಗಾಟ ಕರಳನ್ನ ಹಿಂಡುವಂತೆ ಮಾಡಿರುವಂಥದ್ದು. ಘನಘೋರ ಅಗ್ನಿ ದುರಂತ ಇದು. ಒಂದೇ ಕುಟುಂಬದ ನಾಲ್ವರು ಸಾವು. ಮಕ್ಕಳ ಜೊತೆ ದಂಪತಿ ಸುಟ್ಟು ಕರಕಲಾಗಿದ್ದಾರೆ. ಅಬ್ಬಾ, ಭಯಾನಕ ದೃಶ್ಯ ನೀವು ನೋಡ್ತಾ ಇರ್ಬೋದು, ಯಾವ ರೀತಿ ಹೊತ್ತಿ ಹುರಿತಾ ಇದೆ ಅಂತ ಹೇಳಿ. ಬೆಂಕಿ ಕೆಂಡದಂತಾಗಿದೆ ಬಸ್. ಆಂಧ್ರದ ಕರ್ನೂಲ್ನಲ್ಲಿರುವಂತಹ ಘಟನೆ. ಎಸಿ ಬಸ್ ಭಸ್ಮ, ಸಾವು ಗೆದ್ದ ಕನ್ನಡಿಗರು. ಘಟನೆಯಲ್ಲಿ ಕನ್ನಡಿಗರು ಜಸ್ಟ್ ಮಿಸ್ನಲ್ಲಿ ಪಾರಾಗಿರುವಂಥದ್ದು. ಅಂದ್ರೆ ಕೂದಲೆಳೆ ಅಂತರದಲ್ಲಿ ಕನ್ನಡಿಗರು ಪಾರಾಗಿದ್ದಾರೆ. ಇನ್ನು ಘಟನೆ ಬಳಿಕ ಟ್ರಾವೆಲ್ಸ್ ಏಜೆನ್ಸಿಗೆ ಬೀಗ ಬಿದ್ದಿರುವಂಥದ್ದು. ನಿಜಕ್ಕೂ ಇವರಿಗೆ ದೀಪಾವಳಿ ಕತ್ತಲಾಗಿ ಪರಿಣಮಿಸಿದೆ. ಎಸಿ ಬಸ್ ಭಸ್ಮ, ಸಾವು ಗೆದ್ದ ಕನ್ನಡಿಗರು. ಒಂದೇ ಕುಟುಂಬದ ನಾಲ್ವರು ಸಾವು. ದೀಪಾವಳಿ ಹಬ್ಬದಂದೇ ಘನಘೋರ ಘಟನೆ.
Audio Jungle.